ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಪರಮಾತ್ಮನ ವಿಜ್ಞಾನ ಎಂಬ ಅರವತ್ತ ಎರಡನೆಯ ಉಪನ್ಯಾಸಕ್ಕೆ ಸ್ವಾಗತ. ಜ್ಞಾನ ವಿಜ್ಞಾನಗಳನ್ನು ಬಿಡಿಸಿ ವಿವರಿಸುವುದಕ್ಕೆ ಭಗವಂತನು ಹೊರಟಿರುತ್ತಾನೆ. ಜ್ಞಾನವೆಂದರೆ ಬರಿಯ ಶಾಸ್ತ್ರದ ತಿಳಿವಳಿಕೆ, ವಿಜ್ಞಾನವೆಂದರೆ ಅನುಭವವು. ಆತ್ಮನ ವಿಷಯದಲ್ಲಿ ಬರಿಯ ಶಾಸ್ತ್ರದ ತಿಳುವಳಿಕೆ ಇದ್ದರೆ ಸಾಲದು, ಅನುಭವವೂ ಬೇಕು. ಹಿಂದೊಮ್ಮೆ ಉತ್ತರ ದೇಶದಿಂದ ಬಂದಿದ್ದ ಒಬ್ಬ ಹುಟ್ಟು ಕುರುಡನು ನಮಗೆ ತಿರುವಾಡಿಯಲ್ಲಿ ಸಿಕ್ಕಿದನು. ಅವನಿಗೆ ಪಾಣಿನಿಯ ಅಷ್ಟಾಧ್ಯಾಯಗಳ ಪರಿಚಯವು ಎಷ್ಟು ಚೆನ್ನಾಗಿ ಆಗಿತ್ತೆಂದರೆ, ಯಾವುದಾದರೊಂದು ಶಬ್ದವನ್ನು ಕೊಟ್ಟರೆ ಅದಕ್ಕೆ ಉತ್ಪತ್ತಿಯನ್ನು ವ್ಯುತ್ಪತ್ತಿಯನ್ನು ಹೇಳುವುದಕ್ಕೆ ಪ್ರಕೃತಿ, ಪ್ರತ್ಯಯ, ಆಗಮ, ಆದೇಶ ಮುಂತಾದವುಗಳು ಯಾವ ಸೂತ್ರದಿಂದ ಯಾವ ಯಾವ ಕಾರ್ಯಗಳು ಆಗುವವು ಎಂಬುದನ್ನು ಸ್ಪಷ್ಟವಾಗಿ ವಿವರಿಸುತ್ತಿದ್ದನು. ಇಂಥ ಸೂತ್ರದಿಂದ ಇಂಥ ಶಬ್ದವು ಇಲ್ಲಿ ಅನುವೃತ್ತವಾಗಿದೆ, ಹೀಗೆ ಸೂತ್ರಕ್ಕೆ ತಾತ್ಪರ್ಯ ಎಂದು ಪ್ರಕ್ರಿಯೆಯನ್ನೆಲ್ಲ ವಿವರಿಸುತ್ತಿದ್ದನು. ಸೂತ್ರಗಳು, ವಾರ್ತಿಕಗಳು ಮುಂತಾದ ಆ ಶಬ್ದ ಪ್ರಪಂಚ ಅಷ್ಟು ದೊಡ್ಡದಾಗಿದ್ದರೂ ಆ ಪುಣ್ಯಾತ್ಮನಿಗೆ ವ್ಯಾಕರಣ ಶಾಸ್ತ್ರದ ಸಾಕ್ಷಾತ್ಕಾರವು ಅಷ್ಟು ಮಟ್ಟಿಗೆ ಆಗಿತ್ತು. ಆದರೆ ಶಾಸ್ತ್ರದ ವಾಸನೆಯಿಂದ ಯಾವ ಮಾತನ್ನು ಹೇಗೆ ಬೇಕೆಂದರೆ ಹಾಗೆ ವ್ಯುತ್ಪತ್ತಿ ಮಾಡಿ ತೋರಿಸುವ ಚಟವು ಅವನಿಗೆ ಬಂದು ಬಿಟ್ಟಿತ್ತು. ಕಾಮಯತೆ ಇತಿ ಕನ್ಯಾ ಅಂದರೆ ಕನ್ಯೆ ಎಂದರೆ ಕಾಮಿಸಬಲ್ಲವಳು. ಆದ್ದರಿಂದ ಪ್ರೌಢ ವಿವಾಹಕ್ಕೆ ಆ ಶಬ್ದದಲ್ಲಿಯೇ ಆಧಾರವಿದೆ. ಹೀನಾನ್ ದುನೋತಿ ಇತಿ ಹಿಂದುಹು, ಹೀನರಾದವರನ್ನು ಸಂಕಟಗೊಳಿಸುವವನೇ ಹಿಂದೂ. ಆದ್ದರಿಂದ ಹಿಂದೂಗಳು ಇತರರಿಗೆ ದುಃಖವನ್ನುಂಟು ಮಾಡುವುದು ತಪ್ಪಲ್ಲ. ಹೀಗೆಲ್ಲ ಶಬ್ದಗಳನ್ನು ತಿರುಚುವ ಪಾಂಡಿತ್ಯವೂ ಅವನಿಗಿತ್ತು. ನಮಗೆ ಆತ್ಮನ ವಿಷಯದಲ್ಲಿ ಬೇಕಾಗಿರುವುದು ಇಂಥ ಶಬ್ದಗಳ ಆಡಂಬರವಲ್ಲ, ನಿಜವಾದ ಅನುಭವವೂ ಬೇಕು. ಪ್ರಕೃತದಲ್ಲಿ ಸೃಷ್ಟಿ ಸ್ಥಿತಿ ಪ್ರಳಯಗಳ ವಿಚಾರವೂ ಬಂದಿರುತ್ತದೆ. ಪರಮಾತ್ಮನಿಂದಲೇ ಜಗತ್ತು ಸೃಷ್ಟಿಯಾಗಿ ಆತನಲ್ಲಿಯೇ ಇದ್ದು ಆತನಲ್ಲಿಯೇ ಲಯವಾಗುತ್ತದೆ. ಈ ರೀತಿ ಹೇಳಿರುವ ಮಾತನ್ನು ನಮ್ಮ ಅನುಭವಕ್ಕೆ ಹೊಂದಿಸಿಕೊಳ್ಳುವುದು ಹೇಗೆ?
ಜಗತ್ತಿನ ಪ್ರಳಯವಾಗುವವರೆಗೆ ನಾವೇನು ಬದುಕಿರುವ ಹಾಗಿಲ್ಲ. ಆದರೂ ಈ ವಿಷಯವನ್ನು ತಿಳಿದುಕೊಳ್ಳುವುದಕ್ಕೆ ಸಾಧನವಾಗಿರುವಂತೆ ಭಗವಂತನು ನಮಗೆ ಜಾಗ್ರತ್, ಸ್ವಪ್ನ, ಸುಷುಪ್ತಿಗಳೆಂಬ ಅವಸ್ಥಾತ್ರಯವನ್ನು ಅನುಗ್ರಹಿಸಿರುತ್ತಾನೆ. ನಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ಆತ್ಮನಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ಆಗುತ್ತಿರುವುದನ್ನು ಈ ಅವಸ್ಥಾತ್ರಯಗಳ ಮೂಲಕವಾಗಿ ಅನುಭವಕ್ಕೆ ತಂದುಕೊಳ್ಳಬಹುದಾಗಿದೆ. ಈಗ ನಾನು ಇಲ್ಲಿ ಹೇಳಿರುವ ಸೃಷ್ಟಿ ಸ್ಥಿತಿ ಲಯಗಳ ವಿಚಾರವನ್ನು ಅವಸ್ಥಾತ್ರಯಕ್ಕೆ ಹೊಂದಿಸಿ ಹೇಳುತ್ತೇನೆ. ತಾವೆಲ್ಲರೂ ಏಕಾಗ್ರ ಮನಸ್ಸಿನಿಂದ ಕೇಳಬೇಕು. ಯುಕ್ತಿಗೂ ಅನುಭವಕ್ಕೂ ಇದು ಎಷ್ಟರ ಮಟ್ಟಿಗೆ ಹೊಂದುತ್ತದೆ ಎಂದು ನೀವು ನೀವೇ ನೋಡಿಕೊಳ್ಳಬೇಕು. ಇದೇ ಶ್ರವಣ ಮನನ ನಿಧಿಧ್ಯಾಸನಗಳೆಂಬ ಸಾಧನವು. ಮತ್ಸ್ಥಾನಿ ಸರ್ವಭೂತಾನಿ ಎಂಬ ವಾಕ್ಯದ ಅರ್ಥವನ್ನು ಹೀಗೆ ಬಿಡಿಸಿ ತಿಳಿ ತಿಳಿದುಕೊಳ್ಳಬೇಕು. ಸರ್ವಭೂತಗಳು ಅಂದರೆ ಎಲ್ಲ ದೇಶ, ಎಲ್ಲ ಕಾಲ, ಎಲ್ಲ ನಿಮಿತ್ತ ಇವುಗಳಿಂದ ಕೂಡಿದ ಎಚ್ಚರದ ಪ್ರಪಂಚವೆಲ್ಲವೂ ನನ್ನಲ್ಲಿ ಅಂದರೆ ನನ್ನ ಆತ್ಮನಲ್ಲಿ ಇರುತ್ತವೆ. ಎಲ್ಲ ಕಾಲವು ಈ ಎಚ್ಚರದ ಪ್ರಪಂಚಕ್ಕೆ ಸೇರಿರುತ್ತದೆ. ಏಕೆಂದರೆ ಕಾಲವೆಂದರೇನು? ಸೂರ್ಯನ ಅಥವಾ ಚಂದ್ರನ ಗತಿಯಿಂದ ನಮಗೆ ಆಗುವ ಒಂದಾನೊಂದು ಅನುಭವ ವಿಶೇಷ. ಎಚ್ಚರದಲ್ಲಿ ನಮಗೆ ಕಾಣುತ್ತಿರುವುದೆಲ್ಲ ಈ ಕಾಲಕ್ಕೆ ಕಟ್ಟು ಬಿದ್ದಿರುವಂತೆ ಕಾಣುತ್ತದೆ. ಆದರೆ ಈ ಸೂರ್ಯ ಚಂದ್ರರು ನಮ್ಮ ಕನಸಿನಲ್ಲಿ ಇರುವುದಿಲ್ಲ. ಕನಸಿನಲ್ಲಿಯೂ ಇದೇ ಸೂರ್ಯ ಚಂದ್ರರನ್ನು ಕಂಡಂತೆ ನಮಗೆ ಭಾಸವಾಗುವುದು ನಿಜ. ಆದರೆ ನಿಜವಾಗಿ ಅವರು ಇದೇ ಸೂರ್ಯ ಚಂದ್ರರಲ್ಲ. ಏಕೆಂದರೆ ಕನಸಿನಲ್ಲಿ ಏಳೆಂಟು ಗಂಟೆಯ ವ್ಯವಹಾರವನ್ನು ಮಾಡಿದಂತೆ ನಮಗೆ ಸು ಅನುಭವವಾಗಿ ಎಚ್ಚೆತ್ತು ನೋಡಲಾಗಿ ನಾನು ಒಂದೆರಡು ಗಂಟೆಗಳ ಕಾಲವು ಮಾತ್ರ ನಿದ್ರಿಸಿದ್ದೆ ಎಂದು ಗಡಿಯಾರದಿಂದ ತಿಳಿದು ಬರುತ್ತದೆ. ಎಚ್ಚರದಲ್ಲಿನ ಎರಡು ಗಂಟೆ ಕನಸಿನಲ್ಲಿನ ಏಳೆಂಟು ಎರ ಎಚ್ಚರದಲ್ಲಿನ ಎರಡು ಗಂಟೆ ಕನಸಿನಲ್ಲಿನ ಏಳೆಂಟು ಗಂಟೆಯಾದರೆ ಎರಡು ಕಾಲಗಳು ಅದೇ ಸೂರ್ಯಚಂದ್ರರಿಂದ ಆಯಿತೆಂದು ಹೇಳುವುದಕ್ಕಾದೀತೆ.
ಇದಲ್ಲದೆ ಎಚ್ಚರದ ರಾತ್ರಿಯಲ್ಲಿ ಹಾಸಿಗೆಯ ಮೇಲೆ ಮಲಗಿದ್ದವನು ಕನಸಿನಲ್ಲಿ ನಡು ಹಗಲಿನ ಹೊತ್ತಿನಲ್ಲಿ ಬೀದಿಯಲ್ಲಿ ಅಡ್ಡಾಡುತ್ತಿದ್ದಂತೆ ಕಾಣುತ್ತಾನೆ. ಆದ್ದರಿಂದಲೂ ಎಚ್ಚರದ ದೇಶ ಕಾಲಗಳು ಕನಸಿನ ದೇಶ ಕಾಲಗಳಿಗಿಂತ ಬೇರೆ ಎಂದಾಯಿತು. ಆದ್ದರಿಂದ ಎಚ್ಚರದ ದೇಶ ಕಾಲ ನಿಮಿತ್ತಗಳಿಂದ ಕೂಡಿದ ಪ್ರಪಂಚವೇ ಬೇರೆ, ಕನಸಿನ ದೇಶ ಕಾಲ ನಿಮಿತ್ತಗಳಿಂದ ಕೂಡಿದ ಪ್ರಪಂಚವೇ ಬೇರೆ. ಎಚ್ಚರದ ಪ್ರಪಂಚವು ಎಚ್ಚರಕ್ಕೆ ಕಟ್ಟು ಬಿದ್ದಿರುತ್ತದೆ. ಆದ್ದರಿಂದ ಈ ಪ್ರಪಂಚವು, ಈಗ ನಾನು ನೋಡುತ್ತಿರುವ ಪ್ರಪಂಚವು ನನ್ನ ಎಚ್ಚರಕ್ಕೆ ಕಟ್ಟುಬಿದ್ದಿರುತ್ತದೆ. ನಾವುಗಳು ಸಾಮಾನ್ಯವಾಗಿ ತಿಳಿದುಕೊಂಡಿರುವಂತೆ ನಾನು ಈ ಪ್ರಪಂಚದಲ್ಲಿ ಇರುವುದಿಲ್ಲ. ಮತ್ಸ್ಥಾನಿ ಸರ್ವಭೂತಾನಿ ನಚಾಹಂ ತೇಷ್ವವಸ್ಥಿತಃ ಎಂಬುದರ ಅರ್ಥವಿದು. ಪ್ರಪಂಚವು ಸರ್ವಭೂತಗಳು ಎಂದರೆ ಎಚ್ಚರದ ಪ್ರಪಂಚವೂ ಎಚ್ಚರದಲ್ಲಿ ಕಾಣುವ ಪ್ರಪಂಚದ ಸರ್ವಭೂತಗಳೂ ಎಂಬುದನ್ನು ನಾವು ಚೆನ್ನಾಗಿ ಮನದಟ್ಟು ಮಾಡಿಕೊಳ್ಳಬೇಕು. ಎಚ್ಚರಕ್ಕೂ ಈ ಪ್ರಪಂಚಕ್ಕೂ ಅವಿನಾಭಾವವಿರುತ್ತದೆ. ಎಚ್ಚರವೆಂದರೆ ಇಂದ್ರಿಯಗಳಿಂದ ವಿಷಯಗಳನ್ನು ಅನುಭವಿಸುವುದು. ಇಂದ್ರಿಯಗಳಾಗಲಿ ವಿಷಯಗಳಾಗಲಿ ಒಂದನ್ನು ಬಿಟ್ಟು ಮತ್ತೊಂದು ಇರುವುದಿಲ್ಲ. ಶಬ್ದವೆಂದರೆ ಕಿವಿಯು ಕೇಳುವ ಶಬ್ದ, ರೂಪವೆಂದರೆ ಕಣ್ಣು ನೋಡುವ ರೂಪ ಇತ್ಯಾದಿ. ಕಿವಿಯೇ ಇಲ್ಲದಿದ್ದರೆ ಶಬ್ದವೆಲ್ಲಿ, ಕಣ್ಣಿಲ್ಲದಿದ್ದರೆ ರೂಪವೆಲ್ಲಿ? ಆದ್ದರಿಂದ ಕಣ್ಣು, ಕಿವಿ ಮುಂತಾದ ಇಂದ್ರಿಯಗಳು ಇಲ್ಲದಾಗ ರೂಪ, ಶಬ್ದ ಮುಂತಾದ ವಿಷಯಗಳೂ ಇರಲಾರವು. ನಾವು ಎಚ್ಚರದಿಂದ ಕನಸಿಗೆ ಹೋಗುವಾಗ ಇಂದ್ರಿಯಗಳನ್ನು, ಅವುಗಳಿಗೆ ತೋರುವ ಶಬ್ದಾದಿ ವಿಷಯಗಳನ್ನು ಕಳಚಿಕೊಂಡೇ ಹೋಗಿಬಿಡುತ್ತೇವೆ. ಅಲ್ಲಿರುವಂತೆ ತೋರುವ ಇಂದ್ರಿಯಗಳಾಗಲಿ ವಿಷಯಗಳಾಗಲಿ ಎಚ್ಚರದವುಗಳು ಅಲ್ಲವೇ ಅಲ್ಲ. ಆದ್ದರಿಂದ ನಚಮತ್ಸ್ಥಾನಿ ಭೂತಾನಿ, ಕನಸಿನಲ್ಲಿ ನಾನಿದ್ದೇನೆ, ಎಚ್ಚರದ ಪ್ರಪಂಚವಿಲ್ಲ, ಯಾವ ಭೂತಗಳು ಅಲ್ಲಿಲ್ಲ. ಭೂತ ಭವಿಷ್ಯದ್ ವರ್ತಮಾನ ಕಾಲಗಳಿಂದ ಕೂಡಿದ ಸ್ವರ್ಗ ಮರ್ತ್ಯ ಪಾತಾಳ ರೂಪವಾದ ಈ ಪ್ರಪಂಚವೂ ಇಲ್ಲಿರುವ ಭೂತಗಳು ಯಾವುವು ಕನಸಿನಲ್ಲಿ ಇರುವುದಿಲ್ಲ.
ಇಲ್ಲಿರುವ ನಾನು, ನೀನು ಎಲ್ಲವೂ ಇಲ್ಲಿಯೇ ಉಳಿದು ಬಿಡುತ್ತೇವೆ. ಈ ವೈಶ್ವಾನರ ಸ್ವರೂಪವು ಬೇರ್ಪಟ್ಟು ಹೋಗುತ್ತದೆ. ಆಗ ಎಚ್ಚರದ ಪ್ರಪಂಚವು ಎಲ್ಲಿರುತ್ತದೆ? ಎಲ್ಲಿಯೂ ಇರುವ ಹಾಗಿಲ್ಲ. ಇದರಂತೆ ನಮಗೆ ಎಚ್ಚರವಾದಾಗ ಕನಸಿನ ಪ್ರಪಂಚವಾಗಲಿ, ಅಲ್ಲಿ ತೋರುವ ಪ್ರಾಣಿಗಳಾಗಲಿ ಯಾವುವು ಎಲ್ಲಿಯೂ ಇರುವುದಿಲ್ಲ. ಜನಕ ಚಕ್ರವರ್ತಿಗೆ ಒಂದು ಸಲ ಕನಸಾಯಿತು. ಅಲ್ಲಿ ತಾನು ಹನ್ನೆರಡು ವರ್ಷದ ಕ್ಷಾಮಕ್ಕೆ ಸಿಕ್ಕಿಬಿದ್ದು ಗಂಜಿಯನ್ನು ಕುಡಿಯುವುದಕ್ಕೆಂದು ಒಂದು ಬೊಕ್ಕರೆಯನ್ನು ಹಿಡಿದುಕೊಂಡಿದ್ದಂತೆಯೂ ಅದನ್ನು ಒಂದು ಎತ್ತು ಉರುಟಿ ಹಾಕಿದಂತೆಯೂ ತೋರಿತು. ಎಚ್ಚೆತ್ತಾಗ ಜನಕನು ಜನಕನೇ ಆಗಿದ್ದನು. ಹೀಗಿರುವುದರಿಂದ ಎಚ್ಚರ ಕನಸುಗಳ ಪ್ರಪಂಚಗಳು ಒಂದಕ್ಕೊಂದು ಸಂಬಂಧಪಟ್ಟಿರುವುದಿಲ್ಲ. ಈ ದೃಷ್ಟಿಯಿಂದ ನೋಡಿದರೆ ಎಚ್ಚರ ಕನಸುಗಳು ನಮ್ಮಲ್ಲಿ ನಿಜವಾಗಿರುವುದಿಲ್ಲ. ಸ್ವಪ್ನಾಂತಂ ಜಾಗರಿತಾಂತಂ ಚ ಸ್ವಪ್ನಾಂತಂ ಜಾಗರಿತಾಂತಂಚ ಉಭೌ ಯೇನಾನು ಪಶ್ಯತಿ ಮಹಾಂತಂ ವಿಭುಮಾತ್ಮಾನಂ ಮುಕ್ತ್ವಾ ಧೀರೋ ನ ಶೋಚತಿ ಎಂದು ಶ್ರುತಿಯು ಸಾರಿರುವಂತೆ ಸ್ವಪ್ನಾವಸ್ಥೆಯನ್ನು ಜಾಗರಿತಾವಸ್ಥೆಯನ್ನು ನೋಡುತ್ತಿರುವ ಆತ್ಮನು ಎರಡು ಅವಸ್ಥೆಗಳನ್ನು ಮೀರಿರುತ್ತಾನೆ. ಎರಡಕ್ಕಿಂತಲೂ ದೊಡ್ಡವನು, ಆ ಎರಡನ್ನು ವ್ಯಾಪಿಸಿರುವಾತನು. ಇದನ್ನು ಯಾವನು ಅರಿತುಕೊಳ್ಳುವನೋ ಆ ವಿವೇಕಿಗೆ ಯಾವ ಶೋಕವೂ ಇರುವುದಿಲ್ಲ. ಎಚ್ಚರ ಕನಸುಗಳು ಅವುಗಳಲ್ಲಿರುವ ಪ್ರಪಂಚಗಳು ಒಂದಿದ್ದಾಗ ಒಂದು ಇರುವುದಿಲ್ಲ. ಅವುಗಳು ಇರುವಾಗ ನಮ್ಮ ಆತ್ಮನಾದ ಪರಮಾತ್ಮನಲ್ಲಿಯೇ ಇರುತ್ತವೆ. ಈ ಆತ್ಮನು ಮಾತ್ರ ಯಾವುದೊಂದು ಪ್ರಪಂಚಕ್ಕೂ ಕಟ್ಟುಬಿದ್ದಿರುವುದಿಲ್ಲ. ಇಲ್ಲಿ ಆತ್ಮನೆಂದರೆ ಯಾರು? ಎಚ್ಚರದಲ್ಲಿ ಅಥವಾ ಕನಸಿನಲ್ಲಿ ನಾನು ನಾನು ನೋಡುತ್ತಿರುವೆ ಎಂದು ಅಭಿಮಾನ ಪಡುತ್ತೇವಲ್ಲ, ಅದಲ್ಲ. ಆ ಅಹಂಕಾರವೂ ಆಯಾ ಅವಸ್ಥೆಗೆ ಕಟ್ಟು ಬಿದ್ದಿರುತ್ತದೆ. ಅಂದರೆ ಎಚ್ಚರದಲ್ಲಿ ಇರುವುದೆಲ್ಲ ಎಚ್ಚರದಲ್ಲಿದ್ದು, ಕನಸಿನಲ್ಲಿ ಇರುವುದೆಲ್ಲ ಕನಸಿನಲ್ಲಿಯೇ ಇದ್ದು, ಅವೆರಡನ್ನು ಬೇಕಾದಾಗ ತನ್ನಲ್ಲಿ ಅಡಗಿಸಿಕೊಂಡು ತನಗೆ ಬೇಕಾದಂತೆ ಅವನ್ನು ಹೊರಕ್ಕೆ ಬಿಡುವ ಶಕ್ತಿ ಯಾವನದೋ ಅವನೇ ಆ ಆತ್ಮನು, ಅವನೇ ಪರಮಾತ್ಮನು.
ಈ ಆತ್ಮನಿಗೆ ಇಡೀ ಜಗತ್ತನ್ನೇ ತನ್ನಲ್ಲಿ ಸಂಪೂರ್ಣವಾಗಿ ಅಡಗಿಸಿಕೊಳ್ಳುವ ಶಕ್ತಿಯಿರುತ್ತದೆ ಎಂಬುದನ್ನು ಸುಷುಪ್ತಿಯ ಎಂದರೆ ಕನಸಿಲ್ಲದ ತನಿ ನಿದ್ರೆಯ ಅವಸ್ಥೆಯಲ್ಲಿ ನಾವೆಲ್ಲರೂ ಅನುಭವಿಸಿ ತಿಳಿಯುತ್ತೇವೆ. ಈ ಲೋಕ ಪರಲೋಕ ಎಲ್ಲವೂ ಪರಮಾತ್ಮನ ಉಸಿರು ಎಂದು ಶ್ರುತಿ ಸಾರುತ್ತಿದೆ. ಆತನು ಪ್ರಳಯ ಕಾಲದಲ್ಲಿ ಯಾವ ಆಯಾಸವೂ ಇಲ್ಲದೆ ಎಲ್ಲ ಜಗತ್ತನ್ನು ತನ್ನಲ್ಲಿ ಉಪಸಂಹಾರ ಮಾಡಿಕೊಳ್ಳುತ್ತಾನೆ ಎಂಬುದನ್ನು ನಮ್ಮಲ್ಲಿ ಪ್ರತಿಯೊಬ್ಬರೂ ಸುಷುಪ್ತಿಯಲ್ಲಿಯೂ ಲೀಲಾ ಮಾತ್ರದಿಂದ ನಟಿಸಿ ತೋರಿಸುತ್ತಾರೆ. ಆ ಮಹಾತ್ಮನು ಸ್ವಪ್ನವೂ ಬೇಡ, ಎಚ್ಚರವೂ ಬೇಡ ಎಂದು ಎಲ್ಲ ಪ್ರಪಂಚವನ್ನು ಅಂಗಡಿಯಲ್ಲಿಟ್ಟುಕೊಂಡವನು ಮುಚ್ಚಿಬಿಡುವಂತೆ ಸುಷುಪ್ತಿಯಲ್ಲಿ ಮುಚ್ಚಿಬಿಡುತ್ತಾನೆ. ಅಲ್ಲಿ ಪರಮಾತ್ಮನು ಇಡೀ ಬ್ರಹ್ಮಾಂಡವನ್ನೇ ನುಂಗಿರುತ್ತಾನೆ. ಅಲ್ಲಿ ಯಾವ ಪ್ರಪಂಚದ ಗುರುತು ಲೇಷ ಮಾತ್ರವೂ ಇರುವುದಿಲ್ಲ. ಈ ಲೀಲೆಯು ಒಂದೊಂದು ಪ್ರಾಣಿಯಲ್ಲಿಯೂ ಕಾಣಿಸುತ್ತಿರುತ್ತದೆ. ಒಂದೊಂದು ಪ್ರಾಣಿಯು ಅದು ಎಷ್ಟೇ ಕೀಳಾಗಿರಲಿ ಆ ಪರಮಾತ್ಮನ ಲೀಲೆಗೆ ಆವಾಸ ಸ್ಥಾನವಾಗಿರುತ್ತದೆ. ಪರಮಾತ್ಮನ ಲೀಲೆಯನ್ನು ಯಾರು ನಿಶ್ಚಯಿಸಬಲ್ಲವರು? ಪೃಥ್ವಿಯಲ್ಲಿರುವ ಮರಳಿನ ರೇಣುಗಳನ್ನು ಯಾರು ಎಣಿಸಬಲ್ಲರೋ ಅವರಿಗೆ ಮಾತ್ರ ವಿಷ್ಣುವಿನ ವೀರ್ಯಗಳು ಇಂತಿಷ್ಟೇ ಎಂದು ತಿಳಿದಾವು. ಈ ರೀತಿ ವಿಷ್ಣು ಸೂಕ್ತದಲ್ಲಿದೆ. ಆದರೆ ಅಷ್ಟೇ ಅಲ್ಲ, ಒಂದೊಂದು ಮರಳಿನ ರೇಣುವಿನಲ್ಲಿಯೂ ಆತನು ಬ್ರಹ್ಮಾಂಡಗಳನ್ನು ಸೃಷ್ಟಿಸಿ ತನ್ನ ಮಹಿಮೆಯನ್ನು ತೋರಿಸಬಲ್ಲನು. ಆತನ ಮಹತ್ವಕ್ಕೆ ಜೀವರ ತಾರತಮ್ಯವೇನೂ ತಡೆಯಲ್ಲ. ರುದ್ರ ನಮಕಗಳಲ್ಲಿ ಹೇಳಿರುವಂತೆ ನಮಸ್ತಕ್ಷಭ್ಯ ರಥಕಾರೇಭ್ಯ, ಬಡಗಿಯವರು, ತೇರು ಮಾಡುವವರು, ನಾಯಿಗಳು, ನಾಯಿಯನ್ನು ಸಾಕುವವರು ಮುಂತಾದ ಎಲ್ಲ ಜೀವರುಗಳಲ್ಲಿಯೂ ಪರಮಾತ್ಮನು ಒಂದೇ ಸಮನಾಗಿದ್ದುಕೊಂಡು ತನ್ನ ಲೀಲೆಯನ್ನು ತೋರಿಸುತ್ತಿರುತ್ತಾನೆ. ಎಲ್ಲೆಲ್ಲಿಯೂ ಪರಮಾತ್ಮನೇ, ಎಲ್ಲೆಲ್ಲಿಯೂ ಆತನ ಲೀಲೆಯೇ. ಆದ್ದರಿಂದ ಆತನು ನಮ್ಮಲ್ಲಿಯೂ ಇರುತ್ತಾನೆ. ಆತನೇ ನಮ್ಮ ಆತ್ಮನಾಗಿರುತ್ತಾನೆ. ಆತನು ಮಹಾತ್ಮನು, ವಿಭು, ಎಲ್ಲರಿಗೂ ಆತ್ಮನು. ಅವನು ಸ್ವತಂತ್ರನು.
ಪ್ರಪಂಚವು ಹೀಗಲ್ಲ, ಅದು ಅಲ್ಪ, ಪರಿಚ್ಛಿನ್ನ, ಅನಾತ್ಮ. ಅದು ಎಂದೆಂದಿಗೂ ಆತನ ವಶದಲ್ಲಿರುತ್ತದೆ. ಆದ್ದರಿಂದ ಅದು ಇರು ಎಂದರೆ ಇರುತ್ತದೆ, ಹೋಗೆಂದರೆ ಹೋಗಿಬಿಡುತ್ತದೆ. ನಚಮತ್ಸ್ಥಾನಿ ಭೂತಾನಿ ಎಂಬುದಕ್ಕೆ ಇದೇ ಅರ್ಥ. ಹೀಗೆ ಪರಮಾತ್ಮನನ್ನೇ ತಮ್ಮ ಆತ್ಮನನ್ನಾಗಿ ಕಂಡುಕೊಂಡು ಆತನಲ್ಲಿಯೇ ಇದ್ದುಕೊಂಡಿರುವುದೇ ದೊಡ್ಡವರಿಗೆ ಬೇಕು. ಈ ಪರಮಾತ್ಮನೇ ನಮ್ಮಗಳ ಆತ್ಮನು, ಈತನೇ ಸರ್ವಾತ್ಮನು. ಮೂರು ಕಾಲಕ್ಕೂ ನಮ್ಮ ಆತ್ಮನಾಗಿ ಪರಮಾರ್ಥವಾಗಿ ಇದ್ದುಕೊಂಡಿರುವವನು ಆತನೊಬ್ಬನೇ. ನಮ್ಮ ಈ ರೂಪದಿಂದ ನಮಗೆ ಯಾವ ಬೆಲೆಯೂ ಇಲ್ಲ. ಆದ್ದರಿಂದ ಯಾವ ದುರಭಿಮಾನವೂ ಬೇಡ. ಆತನು ಒಂದು ವೇಳೆ ದಯಮಾಡಿ ನಿಮಗೆ ಬ್ರಹ್ಮಾಂಡ ಸೃಷ್ಟಿಯ ಅಧಿಕಾರ ಬೇಕು, ಬ್ರಹ್ಮಾಂಡ ಸೃಷ್ಟಿಯ ಅಧಿಕಾರವು ಬೇಕು, ನನ್ನ ಸೇವೆಯು ಬೇಕೋ ಎಂದು ಕೇಳಿದರೆ, ನಮಗೆ ಪ್ರಪಂಚದ ಗೊಡವೆ ಏಕೆ, ಅದರಲ್ಲಿ ಹುರುಳೇನಿದೆ? ಯಾವಾಗಲೂ ನಿನ್ನ ಪಾದಕಮಲದ ಸ್ಮರಣೆಯನ್ನು ಕೊಡು, ನಿನ್ನಲ್ಲಿ ಅಚಲವಾದ ಭಕ್ತಿ ಇರುವಂತೆ ಮಾಡು, ನಿನ್ನನ್ನು ಅರೆಗಳಿಗೆಯೂ ಬಿಟ್ಟಗಲದಂತೆ ಮಾಡು ಎಂದೇ ಮಹಾತ್ಮರಾದವರು ಪ್ರಾರ್ಥಿಸಿಕೊಳ್ಳುವರು. ಇಂಥ ಮಹಾತ್ಮರನ್ನೇ ಭಗವಂತನು ಮುಂದೆ ಸರ್ಗೇಪಿ ಸರ್ಗೇಪಿ ನೋಪಜಾಯಂತೆ ಪ್ರಳಯೇನ ಪ್ರಳಯೇನ ವ್ಯಥಂತಿ ಚ. ಸೃಷ್ಟಿಯಾದರೆ ಅವರು ಹುಟ್ಟುವುದಿಲ್ಲ, ಪ್ರಳಯವಾದರೆ ವ್ಯಥೆ ಪಡುವುದೂ ಇಲ್ಲ ಎಂದು ಹೊಗಳಿರುವುದು. ಅವರೇ ಧನ್ಯರು. ನಮ್ಮ ಇರವು, ಜ್ಞಾನ, ಸುಖ ಎಲ್ಲಕ್ಕೂ ಪರಮಾತ್ಮನೇ ಬುಡ. ಯಾವುದನ್ನು ಅಲ್ಲಗಳೆದರೂ, ಯಾವುದನ್ನು ಕೈಬಿಟ್ಟರೂ ಈ ನಮ್ಮ ಆತ್ಮನನ್ನು ಬಿಡುವುದಕ್ಕೆ ಆಗುವ ಹಾಗಿಲ್ಲ. ನಮ್ಮಲ್ಲಿರುವ ನಾನು ಎಂಬ ಅಹಂತೆಯನ್ನು ಕಳೆದರೆ ಉಳಿಯುವುದೇ ಈ ಪರಿಶುದ್ಧನಾದ ಪರಮಾತ್ಮನು. ಯಾವಾಗ ನಮ್ಮ ವ್ಯಕ್ತಿತ್ವವು, ನನ್ನ ತನವು ಬಿಟ್ಟು ಹೋಗುವುದೋ ಆಗಲೇ ನಮಗೆ ಬಲವು, ವೀರ್ಯವು, ತೇಜಸ್ಸು ಅಪರಿಮಿತವಾಗಿ ಬರುವುದು. ಆಗಲೇ ನಮ್ಮ ಆತ್ಮಜ್ಞಾನವು ವಿಜ್ಞಾನವಾಗುವುದು.
ಸುಮ್ಮನೆ ಶಾಸ್ತ್ರವಾಕ್ಯಗಳಿಂದ ಅಂತೆ ಕಂತೆ ಎಂದು ತಿಳಿದುಕೊಳ್ಳುವುದು ನಿಜವಾದ ಜ್ಞಾನವಲ್ಲ. ನಮ್ಮ ಅವಸ್ಥಾತ್ರಯದ ಅನುಭವವನ್ನು ಪರೀಕ್ಷಿಸಿ ಅಹಮ್ಮತಿಯನ್ನು ಕಳಚಿಕೊಂಡು ವಿಶೇಷ ರೂಪದಿಂದ ಆತ್ಮಾನುಭವವನ್ನು ಪಡೆದುಕೊಂಡರೆ ವಿಜ್ಞಾನವಾಗುವುದು. ಮನಸ್ಸೆಂಬ ಉಪಾಧಿಯ ಸಂಬಂಧದಿಂದಲೇ ನಮಗೆ ಎಚ್ಚರ, ಕನಸು, ತನಿ ನಿದ್ರೆಗಳು ಆಗುತ್ತಿರುವವು. ಅದರ ಸಂಬಂಧವು ಇರುವವರೆಗೂ ನಮಗೆ ಅಹಮ್ಮತಿಯು ತಪ್ಪಿದ್ದಲ್ಲ. ಅಹಮ್ಮತಿ ಎಂಬುದೊಂದು ರೋಗ, ಒಂದು ರೀತಿಯ ಸನ್ನಿ, ಒಂದು ಹುಚ್ಚು. ಶ್ರೀರಾಮಕೃಷ್ಣ ಪರಮಹಂಸರು ಹೇಳಿರುವಂತೆ ಹಂ ಎನ್ನುವುದು ಏಟುಗಳನ್ನು ತಿನ್ನುತ್ತಿರುವುದು, ತುಂ ಎಂಬ ತಂತಿಯ ಮಧುರ ಗಾನವನ್ನು ಮಾಡಿ ಎಲ್ಲರನ್ನೂ ಸುಖದಲ್ಲಿ ಅದ್ದುತ್ತದೆ. ಅಹಂತೆಯು ಹೋದರೆ ಎಲ್ಲವೂ ಪರಮಾತ್ಮನೇ. ಆಗ ಈಶಾವಾಸ್ಯಮಿದಂ ಸರ್ವಂ ಎಂಬ ಶ್ರುತಿಯ ಅರ್ಥವು ಮನದಟ್ಟಾಗುತ್ತದೆ. ನಾನು, ನನ್ನದು ಎಂಬ ಬಂಧಕರವಾದ ಎರಡು ಪದಗಳನ್ನು ಯಾರು ಬಿಟ್ಟಿರುವರೋ, ಯಾರಿಗೆ ಪರಮಾತ್ಮನೇ ಸರ್ವವೆಂಬ ತೀರ್ಮಾನವು ಮನಸ್ಸಿನಲ್ಲಿ ಆಗಿಬಿಟ್ಟಿರುವುದೋ ಅವರೇ ಧನ್ಯರು. ಅವರು ಪರಮಾತ್ಮ ಸ್ವರೂಪರೇ ಆಗಿರುತ್ತಾರೆ. ಅಹಂತೆಯನ್ನು ಬಿಟ್ಟು ಪರಮಾತ್ಮನಲ್ಲಿ ಒಂದಾಗಬೇಕು. ಇದೇ ಭಕ್ತಿಶಾಸ್ತ್ರ, ಇದೇ ತತ್ವಶಾಸ್ತ್ರ, ಇದೇ ಗೀತೆಯ ಸಾರವು. ಆದ್ದರಿಂದ ಅಹಂಕಾರವನ್ನು ಬಿಟ್ಟು ಪರಮಾತ್ಮನ ಮಡಿಲಲ್ಲಿ ಬಿದ್ದು ಹಾಯಾಗಿರಬೇಕು. ನಾನು ಎಂದರೆ ದುಃಖವು, ಸಂಸಾರವು, ನಾನಲ್ಲ ಎಂದರೆ ಸುಖವು, ಮೋಕ್ಷವು. ಈ ರಹಸ್ಯವನ್ನು ಅರಿತುಕೊಂಡು ನಮ್ಮ ಜ್ಞಾನವನ್ನು ವಿಜ್ಞಾನವಾಗಿ, ಅಂದರೆ ಶಾಸ್ತ್ರದಿಂದ ಪಡೆದ ಜ್ಞಾನವನ್ನು ಅನುಭವಜನ್ಯ ವಿಜ್ಞಾನವಾಗಿ ಮಾಡಿಕೊಳ್ಳಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.